ನಮಸ್ಕಾರ ಸ್ನೇಹಿತರೆ, ಉತ್ತರ ಕರ್ನಾಟಕದ ಹಾಸ್ಯ ಪ್ರತಿಭೆ, ಹಾಸ್ಯ ಕಲಾವಿದ ಶ್ರೀ ಮುತ್ತಯ್ಯ ಹಿರೇಮಠ ಅವರು ನಿನ್ನೆ ವಿಧಿವಶರಾದರು. ಸ್ನೇಹಿತರೆ, ಮುತ್ತಯ್ಯ ಹಿರೇಮಠ ಅಂದ್ರೆ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತಾಗಲಿಕ್ಕಿಲ್ಲ. ಏಕೆಂದರೆ ಅವರ ನಿಜವಾದ ಹೆಸರು ಮುತ್ತಯ್ಯ ಹಿರೇಮಠ ಆದರೂ ಅವರು ಜನಗಳಿಗೆ ಪರಿಚಿತರಾದದ್ದು ಗೋಡಂಬಿ ಕಾಕಾ ಅಂತ. ಸ್ನೇಹಿತರೆ, ಆ ವ್ಯಕ್ತಿಗೆ ವಯಸ್ಸಾದ್ರೂ ಸಹಿತ ಆ ವ್ಯಕ್ತಿ ಮಾಡ್ತಿರುವಂತಹ ಕಾಮಿಡಿಗಳಾಗಿರಬಹುದು, ಆ ವ್ಯಕ್ತಿ ನೀಡುತ್ತಿದ್ದಂತಹ ಮನೋರಂಜನೆಗಾಗಿರಬಹುದು, ಅವರದೇ ಆದಂತಹ ದೊಡ್ಡ ಫ್ಯಾನ್ ಫಾಲೋವಿಂಗ್ ಇತ್ತು. ಹಲವಾರು ಕಾಮಿಡಿ ನಟರ ಜೊತೆ ಅವರು ತಮ್ಮ ಪ್ರತಿಭೆಯನ್ನು ಹಂಚಿಕೊಂಡಿದ್ದಾರೆ. ಮುಕ್ಕಳೆಪ್ಪ ಕಾಮಿಡಿ ಅವರ ಜೊತೆ ಆಗಿರಬಹುದು ಮತ್ತು ಶಿವಪುತ್ರ ಕಾಮಿಡಿ ಅವರ ಜೊತೆ ಆಗಿರಬಹುದು, ತಮ್ಮ ಪ್ರತಿಭೆಯನ್ನು ಹಂಚಿಕೊಂಡಿದ್ದಾರೆ, ಜನಗಳಿಗೆ ಮನೋರಂಜನೆಯನ್ನ ನೀಡಿದ್ದಾರೆ. ಸ್ನೇಹಿತರೆ, ಅಂತಹ ವ್ಯಕ್ತಿ ನಿನ್ನೆ ವಿಧಿವಶರಾದರು. ಅದಕ್ಕಾಗಿ ಅವರ ನೆನಪಿಗಾಗಿ ಇವತ್ತಿನ ಈ ವಿಡಿಯೋವನ್ನ ಮಾಡಿದ್ದೇನೆ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಮನೋರಂಜನೆ ಪ್ರತಿಭೆಯಾದಂತಹ godambi kaka ಅವರ ಒಂದು ಅದ್ಭುತವಾದಂತಹ ಮನೋರಂಜನೆ ವಿಡಿಯೋವನ್ನ ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟವಾದರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಡಾಕ್ಟ್ರ, ನನ್ನ ಕಾಲು ಮುರಿದಿಲ್ಲ, ಚಪ್ಪಲ್ ಉಂಟು ಕಿತ್ತಾವು.
ಏ ಏನ್ಲೇ? ಹಾ, ಚಪ್ಪಲ್ ಹೊಂಟು ಕಿತ್ತೇವ? ನಾ ಎಲ್ಲಿ ನನಗೆ ಬಡಿತಾನಂತ ಮಾಡಿದೆ ಕಾಲ್ ಮಾಡ್ಸೊಂದು. ಏ ಮಗನ, ಅದು ಬಿಡು, ಇಲ್ಲಿ ಎದಕ್ ಬಂದಿ?
ಡಾಕ್ಟ್ರ, ನೀವು ನಿನ್ನ ಸಂಜೆ ಮುಂದೆ ಗುಳಿಗೆ ಚೀಟಿ ಬರೆದು ಕೊಟ್ಟಿದ್ರಲ್ರಿ, ಅವು ಮುಂದಿನ ಎಲ್ಲ ಸಿಕ್ಕಾವ್ರಿ,
ಹಾ ಹಾ ಹಾ, ಬರೆದು ಕೊಟ್ಟಿದ್ದೆ. ಹಾ, ಮುಂದಿನ
ಹಿಂದಿನ ಸಿಕ್ಕೇ ಇಲ್ರಿ.
ಪೆನ್ ಮೂರ್ಲಾರ್ ಸಂಬಂಧ ಹಿಂದ ಗೀಚಾಡ್ ಬಿಟ್ಟಿದೆ ಸುಮ್ಮ.
ಹಂಗ್ರೆ ಮತ್ತೆ ಹುಣಸಿಗೆ ಒಳಗೆ ಸರ್ಕಾರದ ಗುಳಿಗೆ ಅಂಗಡಿಯಾಗ ಹೋಗಿ ಇವು ಗುಳಿಗೆ ಸಿಗ್ತಾವನ್ರಿ ಅಂತ ಕೇಳಿದೆ.
ಹಾ,
ತಮ್ಮ ಆಗ್ಯಾವು ತರಿಸ್ಕೊಡ್ತೀನಿ ನಾಳೆಗೆ ಬಾ ಅಂದ್ರಲ್ರಿ.
ನಾ ಗೀಚುತ್ತಿದ್ದು ಅಟ್ಟು ಪೋರದು ಹಣ್ಣು ಅಕ್ಷರ.
ನೀವು ಗೀಚಿದ್ರೆ ಡಾಕ್ಟ್ರೇ
ಹಾ, ಮಸಿ ಖಾಲಿ ಆಗಿತ್ತು, ಅದ್ರ ಸಂಬಂಧ ಹಿಂದ್ ಗೀಚಿದೆ.
ಬೇಸ್ ಮಾಡಿಯಪ್ಪ.
ಹ್ಞೂ ಅಪ್ಪ.
ಡಾಕ್ಟ್ರ, ನನಗ
ಹಾ,
ಅಯ್ಯೋ ಡಾಕ್ಟ್ರೇ, ಕೈ
ಏನಾಯ್ತು?
ವೈಕೋ
ನುಸಾತು,
ತಳ ಕುಂದರು.
ವೈಕೋ
ಏನಾಯ್ತು?
ಕೈ ನುಸಾತು.
ಕೈ ನೋವು ಸಾಕತೈತೆ?
ಆ
ಕಮ್ಮ ಆಯ್ತಾ?
ಕಮ್ಮಾಯ್ತು, ಅದಕ್ಕೆ ನಿಂಬಲ್ಲಿ ಕೆಲಸ ಮಾಡೋದು.
ಹಾ, ಅದಕ್ಕೆ ಅವ್ವ ನಿನ್ನ ಎದಕ್ಕೆ ಇಟ್ಕೊಂದಿನ ಲಕ್ಷ ರೂಪಾಯಿ ಕೊಟ್ಟು. I am surgery doctor. Surgery doctor ಏನು ಮಟ್ಟ ಅಂಜಬ್ಯಾಡ ನೀ.
ಇಲ್ಲ ಡಾಕ್ಟ್ರೇ.
ಹಾ ಹಾ, ಹೇಳ ಮುಂದಕ್ಕ.
ಡಾಕ್ಟ್ರ, ನನಗೆ ಚಿನಿ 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 ಹೊಡ್ಯಾಕತ್ತೈತಿ.
ಹಾ, ನಿನಗ ಚಿನ್ನಿ ಚಿನ್ನಿ ಹೊಡ್ಯಾಕತೈತಿ? ಏನ್ ಹೊಡ್ಯಾಕತೈತಿ?
ಹ್ಮ್ ಅಲ್ಲ.
ಹಲ್ಲ?
ಹಾ,
ಏ ನಿನ್ ಹಲ್ಲಾಗ ನಾನ ಬಾಯ್ಲಿ ತಳ ಕುಂದರು,
ಯಾಕ್ರಿ? ಆ ಕಡೆ
ತಳ ಕುಂದರು ಅಲೆ.
ಯಾಕ್ರಿ?
ಹಲ್ಲ ತೋರ್ಸು.
ಹಾ,
ಏ ಹಲ್ಲು ಹೊಡ್ಯಾಕತ್ತಿದ್ದು ಕರಿಯಲಿ, ಆ ಹಲ್ಲ ಲಪಡ ಬಾಳ್ ಮಾಡಾಕತೈತ್ ನೋಡು, ಹೊಡೆದ್ ಬಡಿಬೇಕು.
ಏನ್ ಮಾಡೈತ್ರಿ? ಯಾಕ್ರಿ?
ಏ ನಿನ್ನೆ ಏನ್ ಮಾಡಿ ಒಲೆ ಕಾರ್ಬಾರ?
ಏನ್ ಮಾಡೀನ್ರಿ?
ಏನ್ ಮಾಡಿ ಏನ್ ಮಾಡಿ?
ಏನ್ ಮಾಡೀನ್ರಿ? ನನಗೆ ಗೊತ್ತಿಲ್ರಿ.
ಆ ನಿನ್ನೆ ಬಸವಣ್ಣ ಮಗಳಿಗೆ ಗಲ್ಲ ಕಡದ್ ಬಂದೆ ಅಂತಲ್ಲ, ನಿನ್ನೆ ಗಲ್ಲ ಕಡದ್ ಬಂದ್ಬಿಟ್ಟಾನ್ರಿ.
ಅಯ್ಯಪ್ಪ,
ಅವ್ರ ಇವತ್ತ ಮುಂಜಾನೆ ನನ್ ದವಾಖಾನೆ ಬಂದು ಹೊಯ್ಕೊಳಕತ್ತ. ಆ ಮುದುಕ್ ಶಿಕ್ರ ಕಾಲ್ ಮರ್ಲೆ ಬಡಿತ ನನ್ನಾಕತ್ತ.
ಡಾಕ್ಟ್ರ
ಹಾ.
ಹಲ್ಲು ಭಾಳ ಹೊಡ್ಯಾಕತ್ತೈತ್ರಿ ಅಪ್ಪ.
ಏ ತಡಿಯಲಿ, ನಾನು ಪಕ್ಕಡ್ ತಂದು ನಿನ್ನ ಹಾಲು ಕಿತ್ತೇ ಬಿಡ್ತೀನಿ.
ಡಾಕ್ಟ್ರ, ಜಗತ್ತದಾಗ ಎದಕ್ಕರ ಕೈ ಹಾಕ, ಈ ಒಂದೇ ಒಂದು ಹಲ್ಲಿ ಕೈ ಹಾಕಿದ್ರ ಕುತ್ತವ್ರ ಬಿಡಂಗಿಲ್ಲ ನಿನ್ನ.
ಹಾ. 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 ಹೌದಾ? ತಡಿ ಮಗನ, ನಾನು ಪಕ್ಕಡ್ ಬಾಯ್ಲಿ.
ಹಾಕಿ ನೋಡು. ಏ
ಯಾಕ?
ಈ ಹಲ್ಲಿ ಕೈ ಹಚ್ಚಿರೋ ಅಭಿಮಾನಿಗಳು ಎಷ್ಟು ಮಂದಿ ಅದಾರ
ಯಾರು ಇಲ್ಲತ್ತ.
ನೋಡಲ್ಲಿ ಕೂಗ.
ಹೌದು.
ಡಾಕ್ಟ್ರ,
ಹಾ.
ಡಾಕ್ಟ್ರೇ, ತಲೆನೋವು ಸಾರ್ತದ.
ಹಾ, ಏನಾಯ್ತು ಬಗಳು? ತಲೆನೂ ಸಾಕತೈತೆ.
ಅಯ್ಯೋ, ಕಮ್ಮಾಯ್ತು ಡಾಕ್ಟ್ರೇ.
ಕಮ್ಮ ಆಯ್ತಿಲ್ಲ? ನನ್ ಕಿಸ್ ಅಷ್ಟು ಪವರ್ ಅದಾವ ನಿಮಗ. ನನ್ ಕಿಸ್ ಅಂದ್ರೆ ಏನ್ ತಿಳಿದ್ರಿ?
ಅಯ್ಯಪ್ಪ ಡಾಕ್ಟ್ರ, ಏನ್ ಶಾಣಿ ಅದಿರಿ ನೀವು?
ಏನಾಯ್ತು? ಅಟ್ಟದೇನು ಒಳ್ಳೇನಾ?
ಆ ಅಲ್ಲ, ಈಕಿ ಕೈ ನುಸ್ತದ ಅಂದ್ಲು.
ಶಾನೆ, I am surgery doctor. ಹಾ.
ಅಂಥವು ಡಾಕ್ಟ್ರ್ ಎಲ್ಲಾರಿಗೂ ಎಣ್ಣೆ ಗುಳಿಗೆ ಕೊಟ್ರೆ ಆರಾಮ ಆಗ್ಲಾರೆ, ನೀವು ಬರೇ ಒಂದು ಕಿಸ್ ಕೊಟ್ರೆ ಕೈ ಆರಾಮಾಯ್ತು.
ಹ್ಮ್. ಹಂಗದೇನು ಒಳ್ಳೇನಾ? ನಾನು ನೋಡಿ ಕಲ್ಕೊನಿ,
ನಮ್ಮ ಡಾಕ್ಟ್ರ್ ಅಂತ ಅಷ್ಟು ಪವರ್ ಐತಿ.
ಆ ಡಾಕ್ಟ್ರ, ಮತ್ತೆ ತಲೆ ನುಸ್ತದ ಅಂದ್ಲು.
ನಾನು ನೋಡಿ ಕಲಿ. ಹಾ ಬಗಳು. ಹಾ.
ಆಕೆ ಕಿಸ್ ಕೊಟ್ಟ ನಿಮ್ಮ ತಲೆ ಆರಾಮ ಮಾಡಿದ್ರಿ.
ಹ್ಞೂ ಮತ್ತೆ
ಎಂಥ ಡಾಕ್ಟ್ರಿ ಡಾಕ್ಟ್ರ ನೀವು?
ಅಷ್ಟು ಶಾನೆ ಅದೇನು ಒಳ್ಳೇನಾ?
ಆದ್ರೂ ನೀವು ಮನುಷ್ಯರಲ್ಲ ರೀ,
ಏನೋ
ಮನುಷ್ಯರೇ ಅಲ್ರಿ ನೀವು.
ನೀ ದನ ಕೊಟ್ಟಿಯಲ್ಲೇ.
ಏ ಹಂಗಲ್ಲ ಡಾಕ್ಟ್ರ, ಮನುಷ್ಯರಲ್ಲ ಅಂದ್ರೆ ದೇವ್ರ ಅಂದಂಗ.
ಏ ದೇವ್ರಂದಂಗ ಏನೋ, ನಾ ಬ್ಯಾರನೇ ತಿಳ್ಕೊಂಡೆ ನೋಡ್ಲಿ.
ಹಾ ಏ ಡಾಕ್ಟ್ರ, ನಾವು ಒಂದರ ಬಡವ್ರು ಇದ್ದಂಗೆ ಅದೇವು, ನಮಗೂ ದವಾಖಾನಿಗೆ ಆ ಕಡೆ ಈ ಕಡೆ ತೋರ್ಸಂಗಿಲ್ಲ.
ಹಾ. ಹಾ. ಹಾ.
ನನಗೊಂದರ ಮೂಲಾದಿ ಆಗೈತಿ,
ಎಲ್ಲಾಗೈತಿ?
ಬಗಲಾಗೈತಿ.
ಬಗಲಾಗ?
ಏ ಡಾಕ್ಟ್ರ, ಮೂಲಾದಿ ಬಗಲಾಗಕ್ಕದನು ಮುಕ್ಕಳಾಗೈತಿ.
ಹಾ. ಹಾ. ಅಲ್ಲ ಇವನು ನಿನ್ನ ಮುಕ್ಳ್ಯಾಗ.
ಹಾ,
ಹಾ, ಏನ್ ಮಾಡ್ಬೇಕು ಅದಕ್ಕ?
ಅದಕ್ಕೆ ರೀ ಆ ಕೈಗೆ ಕಿಸ್ ಕೊಟ್ಟಂಗ, ತಲೆ ಕಿಸ್ ಕೊಟ್ಟಂಗ ನನಗೊಂದರ ಕಿಸ್ ಕೊಟ್ಟು ಬಿಡಲ್ಲ.
ಹಾ. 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 ಏ ನಿಮ್ಮ ಅವನ ಹಾ ಪಡಿಸಿ ಮಕ್ಕಳ್ರೆ ಅಕ್ಕಿರಿಲ್ಲ ಎಲ್ಲಿ ಅವ್ರ ಗಂಟು ಬಿದ್ದಿರಿ?
ಏ
ಮುಕ್ಳ ಕಿಸ್ ಕೊಡ ಅನ್ನಕ ನನ್ನೇನ್ ಮಾಡಿ ಹೊಲೆ ನೋನ ಹೊರಲೆ ಎಲ್ಲಿವ್ರು ಎಲ್ಲಿವ್ರು ಗಂಟು ಬೀಳ್ತೀರಿ ಹೊಲೆ? ಮುಕ್ಳ ಕಿಸ್ ಕೊಡತ್ ಯಾರೋ ಕೊಡ್ತೀರಿ ಅನ್ಕೋ ಅವನಿಗೆ.
ಏನ್ ಡಾಕ್ಟ್ರ್ ಅಮರನ
ಹಾ ನೋಡಲ್ಲಿ ಅವನವನ ಎಲ್ಲಿ ಎಷ್ಟು ಹೊಲೆ ಸರ್ಚಿ ಮಗ ಹೋಗಲೆ. ಅವನ ನಮ್ಮ ದವಾಖಾನೆ ಕೆಲ್ಸಕ್ಕೆ ಬಂದೀನಿ.
ಡಾಕ್ಟ್ರ, ನಮ್ಮದಾಗಬಾರ್ದಾಯ್ತು ಅಪ್ಪ.
ಹಾ. ಏನಾಗಲ್ಲ ಐತಿ
ನಿನ್ನೆ ರೀ
ನಿನ್ನೆ?
ನಮ್ಮ ಅಪ್ಪ ಸಾತ್ರಿ, ನಮ್ಮ ಅಪ್ಪ ಸಾತ್ರಿ.
ನಿಮ್ಮ ಅಪ್ಪ ಏನಾಗಿತ್ತು?
ಅವಾಗ ಆರಾಮಿದ್ದಿಲ್ಲ ನೋಡ್ರಿ.
ಆ ಸುಳೆ ಮಗಗ ಎದ್ರ ಸಂಬಂಧ?
ಹ್ಞೂ ರೀ. ಅದಕ್ಕೆ ರೀ ಊರಾಗಿನ ಮಂದಿ ಎಲ್ಲ ಬಂದ್ರಿ.
ಹಾ.
ಏ ತಮ್ಮ, ನಿಮ್ಮ ಅಪ್ಪ ಸಾತ್ರಿ ಏನಾಯ್ತು, ನಾವೆಲ್ಲ ದೈದವ್ರು ನಿಮ್ಮ ಅಪ್ಪ ಆಗಿರ್ತೇವೆ, ಯಾಕೆ ಅಳ್ತೀಯಪ್ಪ ಅಂದರು.
ಊರಾಗಿನ ಮಂದಿ? ಹಾ. ಹಾ. ಹಾ.
ಬರಬರಿ ಇಲ್ರಿ.
ಅವರು ನಿಮ್ಮ ಅಪ್ಪ ಸತ್ತಿರ್ತಾನ, ಅವರು ಕರೆ.
ಹೌದಲ್ಲ?
ಅವ್ರು ಮತ್ತು ಕರೆ ಬಿಡು.
ನಿನ್ನೆ ಚಂದಿನ ನಮ್ಮ ಅವ್ವ ಸತ್ತಳ್ರಿ.
ನಿಮ್ಮ ಅವ್ವ ಆಕಿಗೆ ಏನಾಗಿತ್ತು?
ಹ್ಞೂ ರೀ. ಯಾಕೆ ಪಿಡಿದು ಬ್ಯಾನ್ ಬಂದಿತ್ತಾಳ್ರಿ.
ಅಂತದೇನಾಗಿತ್ತು ಲೇ ಪಾಪ?
ಅದಕ್ಕೆ ರೀ ನಮ್ಮ ಅವ್ವ ಸತ್ತ ಕೂಡ್ಲೇನೆ ಈ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದ್ರಿ.
ಹಾ ಹಾ ಹಾ
ಏ ತಮ್ಮ, ನಿಮ್ಮ ಅವ್ವ ಸತ್ರ ಏನಾಯ್ತು?
ಹಾ
ನಿಮ್ಮ ಅವ್ವ ಸತ್ರು ಸಾಯಕ ನಾವೆಲ್ಲರೂ ನಿಮ್ಮ ಅವ್ವ ಆಗಿರ್ತೇವಪ್ಪ, ಯಾಕೆ ಅಳ್ತೀ ಅಂತಂದ್ರು.
ಹ್ಞೂ
ಬರಬರಿ ಇಲ್ರಿ
ಬರಬರಿ ಅದು ಪಾಪ ನಿಮ್ಮ ಅವ್ವ ಸತ್ತಿರ್ತ ರಮ್ಸಾಕ್ ಬಂದಾರ.
ಡಾಕ್ಟ್ರ? ಹೌದಲ್ಲ?
ಹಾ ಹಾ ಮುಂದಿಂದ ಹೇಳು.
ಚಂದಾಗ ಬರ್ಕೊ ಇದನ್ನ. ನಿನ್ನೆ ಚಂದಿನ ನಾನು ಏನ್ ಸತ್ತಳ್ರಿ.
ನಿನ್ನೆ ಆಕಿಗೆ ಏನಾಗಿತ್ತು?
ಹಾ ಮತ್ರಿ ಏನಕ್ಕ ಹೊಲ್ದಕ್ಕ ಅಪ್ಪ ಸತ್ತಾಗ ಅಪ್ಪ ಆಗಿರ್ತೇವಂದ್ರು, ಅವು ಸತ್ತಾಗ ಅವು ಆಗಿರ್ತೇವಂದ್ರು, ಹೆಂಡತಿ ಸತ್ತಾಗ ಒಬ್ಬಕ್ಕೆರ ಹೆಂಡತಿ ಆಗಿರ್ತೇವ ಅಂದ್ರ
ಹ್ಞೂ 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 ಏ ನಿಮ್ಮ ಅವನ ಹಾ ಬಿಡಿಸಿ ಮಗನೇ, ಯಾರು ಎಂತ ಬೇಕು ಲೇ ನಿನಗೆ?
ಮತ್ತ ಅವರೇ ಕೇಳ್ಬೇಕು ಹಂಗ.
ಆ
ಅದಕ್ಕೆ ನೋಡ್ರಿ ಅಭಿಮಾನಿ ಬಂಧುಗಳೇ, ಇವ ಶಂಕರೇ ಅಂತ ಹೇಳಿ ಯೂಟ್ಯೂಬ್ದಾಗ ನಮ್ ಕೂಡ ಒಳ್ಳೆ ಪಾತ್ರ ಮಾಡ್ಯಾನ. ಇವತ್ತು ಅವರು ನಾವು ವೇದಿಕೆ ಮ್ಯಾಗ ಸ್ಕಿಪ್ಟ್ ಮಾಡಕ್ಕೆ ಕೂಡೇವಿ.
ಗೊತ್ತೈತಿ.
ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ತಮ್ಮ ಉತ್ತರ ಕರ್ನಾಟಕದ ಕಲಾವಿದ ಶಂಕರೇ ಮಾಡ್ಯಾನ ತಿಳ್ಕೊಂಡು ಇಲ್ಲಿವರೆಗೆ ಎಷ್ಟು ಜನರಿಗೆ ಮನಸ್ಸಿಗೆ ಬಂದದ ಆ ಶಂಕರನ್ ನೋಡ್ಯಾರ ಮಾಡ್ರಿ, ನಮ್ಮನ್ನ ನೋಡ್ಯಾರ ಮಾಡ್ರಿ, ಈ ಅಕ್ಕನ್ ನೋಡ್ಯಾರ ಮಾಡ್ರಿ, ಒಂದೆರಡು ಚಪ್ಪಾಳಿಗೆ ಹೊಡೀರಿ.
ಅವನೇ ನೋಡ್ಯಾರ ಮಾಡ್ರಿ, ಇವನಿಗೆ ಚಪ್ಪಲಿ ಹೊಡ್ರಪ್ಪ ಇವನಿಗೆ.
ಏಯ್ ಚಪ್ಪಾಳಿಗೆ ಹೊಡೆ ಹಿಂಗಂದೆ.
ಮತ್ ನಾ ಏನ್ ಹೊಯ್ಕೊಂಡೆ? ಹಾ ಎಲ್ಲರೂ ಹೆಂಗದಿರಿ ಹುಣಸಿಗೆ ಮಂದಿ? ಏ ಹಾಕದೇರಿ ಎಲ್ಲಿ ಕಾಣಲ್ಲೇ ಆಗ್ಯಾರ ನಮ್ಗ. ಹಾಕದೇರ ಅಲ್ಲಿ ಕೂತಾರ ನೋಡ ಅಲ್ಲಿ.
ಬರ್ಲಿ ಜೋರಾಗಿ ಚಪ್ಪಾಳೆ.
ಬಾ ಹೋಗುಂ ಬಾ.
ಮೈಕ್ ಕೊಟ್ಟವ್ರ ಹೆಂಗ ಮತ್ತೆ ಅವು ತೊಗೊಂಡ್ ಹೋಗಿರಿ.
ಹೋಗ್ ನಡಿ. ಹಾ ಹೌದು, ಕೊಟ್ಟು ಹೋಗ್ತೀನಿ.
ಸ್ನೇಹಿತರೆ, ಹಾಸ್ಯ ಕಲಾವಿದರಿಗೆ ನಮ್ಮ ಉತ್ತರ ಕರ್ನಾಟಕ ಒಂಥರ ತವರು ಭೂಮಿ. ಇಲ್ಲಿ ನಮ್ಮ ಜನಗಳು ಹಾಸ್ಯ ಪ್ರತಿಭೆಗಳಿಗಾಗಿರಬಹುದು, ಇನ್ನಿತರ ಹಲವಾರು ರೀತಿಯಾದಂತಹ ಪ್ರತಿಭೆಗಳನ್ನ ಬೆಳೆಸಿ ಪ್ರೋತ್ಸಾಹಿಸಿ ಅವರನ್ನ ದೊಡ್ಡ ಹಂತಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಅಂತವರಲ್ಲಿ ನಮ್ಮ ಗೋಡಂಬಿ ಕಾಕಾ ಒಬ್ಬರು. ನೀವು ಮನೋರಂಜನಾ ವಿಡಿಯೋನ ನೋಡಿರಬಹುದು ಸ್ನೇಹಿತರೆ. ಅಂತಹ ಮನೋರಂಜನಾ ವಿಡಿಯೋಗಳು ಸಾವಿರಾರಿವೆ, ಗೋಡಂಬಿ ಕಾಕನವರ ವಿಡಿಯೋಗಳು ಸಾವಿರಾರಿವೆ. ಅಂತಹ ವ್ಯಕ್ತಿ ನಿನ್ನೆ ನಮ್ಮ ನಿಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಹಲವಾರು ಪ್ರತಿಭೆಗಳ ನಡುವೆ ಈ ನಮ್ಮ ಗೋಡಂಬಿ ಕಾಕನ ಒಬ್ರು ಅಂತ ಹೇಳುತ್ತಾ ಸ್ನೇಹಿತರೆ, ಇವರ ಕಾಮಿಡಿ ವಿಡಿಯೋಗಳು ನಮ್ಮ ನಿಮ್ಮ ನಡುವೆ ಸದಾ ಇರ್ತವೆ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಶಿವಂ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.